ಒಬ್ಬ ಮನುಷ್ಯ ಆತನ ರಾಶಿಯ ಮೇಲೆ ಆತನ ವ್ಯಕ್ತಿತ್ವ ಮತ್ತು ಗುಣ ನಡತೆಗಳು ಹೇಗೆ ಇರುತ್ತದೆ ಎಂದು ಹೇಳುತ್ತಾರೆ. ಹಾಗೇನೇ ಅವರ ಹುಟ್ಟಿದ ತಿಂಗಳ ಮೇಲೆ ಸಹ ಅವರ ಸ್ವಭಾವವನ್ನು ಹೇಳುತ್ತಾರೆ. ಅವರ ವ್ಯಕ್ತಿತ್ವವನ್ನು ಕೆಲವು ಸರ್ವೆ ಮುಖಾಂತರ ಹೇಳುತ್ತಾರೆ. ನೀವು ಹುಟ್ಟಿದ ತಿಂಗಳು ತಿಳಿದುಕೊಂಡು ಆ ಸರ್ವೆ ಎಷ್ಟು ನಿಜ ಎಂದು ನೀವೇ ತಿಳಿದುಕೊಳ್ಳಿ.
ಜನವರಿಯಲ್ಲಿ ಹುಟ್ಟಿದವರಿಗೆ ಹಠದ ಸ್ವಭಾವ ತುಂಬ ಇರುತ್ತದೆ. ಕೋಪ ಹೆಚ್ಚಾಗಿರುತ್ತದೆ. ಅಂದುಕೊಂಡದ್ದನ್ನು ಸಾಧನೆ ಮಾಡುತ್ತಾರೆ. ಅವರ ಗುರಿಯನ್ನು ತಲುಪುತ್ತಾರೆ. ಇವರು ಸುಂದರವಾಗಿರುತ್ತಾರೆ. ಇವರಿಗೆ ಎಲ್ಲಿ ತಗ್ಗಿ ಬಗ್ಗಿ ನಡೆಯಬೇಕು ಎಂಬುದು ಚೆನ್ನಾಗಿ ಗೊತ್ತಿರುತ್ತದೆ. ಫೆಬ್ರವರಿ ತಿಂಗಳಿನಲ್ಲಿ ಹುಟ್ಟಿದವರು. ಇವರು ತುಂಬ ಮೃದು ಸ್ವಭಾವದವರು. ಸ್ವಲ್ಪ ಕೋಪ ಕೂಡ ಜಾಸ್ತಿ ಇರುತ್ತದೆ. ಹತ್ತಿರದವರ ಮೇಲೆ ತಮ್ಮ ಎಲ್ಲ ಕೋಪವನ್ನು ತೋರ್ಪಡಿಸುತ್ತಾರೆ. ತಕ್ಷಣದಲ್ಲಿಯೇ ನಗುಮುಖರಾಗುತ್ತಾರೆ. ಮಾರ್ಚ್ ತಿಂಗಳಿನಲ್ಲಿ ಹುಟ್ಟಿದವರು. ಇವರು ಸ್ವಲ್ಪ ಕನಿಕರ ಹೃದಯದವರು. ಇವರಿಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತದೆ. ಇವರಿಗೆ ರಸಿಕತನ ಜಾಸ್ತಿ ಇರುತ್ತದೆ. ಇವರು ಕಷ್ಟಗಳಿಗೆ ಬೇಗ ಸ್ಪಂದಿಸುತ್ತಾರೆ. ಏಪ್ರಿಲ್ ತಿಂಗಳಿನಲ್ಲಿ ಹುಟ್ಟಿದವರು. ಇವರು ಮೃದು ಸ್ವಭಾವದವರಾಗಿರುತ್ತಾರೆ. ಅಕ್ಕಪಕ್ಕದವರ ಜೊತೆ ಬೆರೆತು ಕೆಲಸ ಮಾಡಲು ಇಷ್ಟಪಡುತ್ತಾರೆ. ಇವರು ಯಾವಾಗಲೂ ಕೆಲಸದಲ್ಲಿ ಕ್ರಿಯಾಶೀಲರಾಗಿರುತ್ತಾರೆ. ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರುತ್ತಾರೆ. ಮೇ ತಿಂಗಳಿನಲ್ಲಿ ಹುಟ್ಟಿದವರು. ಇವರು ಅತಿ ಬೇಗನೆ ಎಲ್ಲರನ್ನೂ ನಂಬುತ್ತಾರೆ. ಬೆಳ್ಳಗೆ ಇರುವುದೆಲ್ಲ ಹಾಲು ಎಂದು ನಂಬುವ ಸ್ವಭಾವದವರು. ಬೇಗನೆ ಆಕರ್ಷಣೆಗೆ ಒಳಪಡುತ್ತಾರೆ. ಎಲ್ಲರಿಗೂ ಒಂದೇ ರೀತಿಯ ಸರಿ ಸಮಾನವಾದ ಪ್ರೀತಿ ಪ್ರೇಮವನ್ನು ತೋರಿಸುತ್ತಾರೆ. ಜೂನ್ ತಿಂಗಳಿನಲ್ಲಿ ಹುಟ್ಟಿದವರು. ಇವರ ಸುತ್ತಮುತ್ತಲೂ ಯಾವಾಗಲೂ ಜನ ಇರಬೇಕು ಎಂದುಕೊಳ್ಳುತ್ತಾರೆ. ಇವರು ಹೊಸ ಸ್ನೇಹಿತರನ್ನು ಹೆಚ್ಚಾಗಿ ಇಷ್ಟಪಡುತ್ತಾರೆ. ಇವರು ಸ್ನೇಹಿತರ ಜೊತೆ ಸೇರಿ ಹಾಸ್ಯ ಮಾಡುವುದು ಹೆಚ್ಚು ಮತ್ತು ಒಳ್ಳೆ ವ್ಯಕ್ತಿತ್ವ ಇರುವ ವ್ಯಕ್ತಿಯನ್ನು ಕಂಡರೆ ಅವರನ್ನು ಹೊಗಳುತ್ತಾರೆ ಮತ್ತು ಪ್ರಶಂಸಿಸುತ್ತಾರೆ. ಜುಲೈ ತಿಂಗಳಿನಲ್ಲಿ ಹುಟ್ಟಿದವರು. ಇವರಿಗೆ ಅಹಂಕಾರ ಜಾಸ್ತಿ ಇರುತ್ತದೆ. ಪ್ರತಿಯೊಂದು ನಾನೇ ಮಾಡಬೇಕು ಎಂದುಕೊಳ್ಳುತ್ತಾರೆ. ಒಳ್ಳೆಯ ಹೆಸರು ಗಳಿಸಬೇಕು ಎಂದುಕೊಳ್ಳುತ್ತಾರೆ. ಅಂದುಕೊಂಡಿದ್ದು ನಡೆಯದೇ ಇದ್ದಾಗ ತುಂಬ ಬಾಧೆ ಪಡುತ್ತಾರೆ. ಇವರಿಗೆ ಅಹಂಕಾರ ಇರೋದರಿಂದ ಸ್ನೇಹಿತರು ದೂರ ಹೋಗುತ್ತಾರೆ. ಆಗಸ್ಟ್ ತಿಂಗಳಿನಲ್ಲಿ ಹುಟ್ಟಿದವರು. ಇವರು ಸಂಗೀತ ಪ್ರಿಯರು. ಇವರು ಹೆಚ್ಚಾಗಿ ಹಾಗೆ ಇರಬೇಕು, ಹೀಗೆ ಇರಬೇಕು ಎಂದು ಹಗಲು ಕನಸು ಕಾಣುತ್ತಾರೆ. ಇವರ ಆಸೆಗಳು ನೆರವೇರದ ಕಾರಣ ತುಂಬ ದುಃಖ ಪಡುತ್ತಾರೆ. ಇವರಿಗೆ ಅನುಮಾನ ತುಂಬ ಇರುತ್ತದೆ. ಪ್ರತಿಯೊಂದು ವಿಷಯವನ್ನು ಸಂಶಯದಿಂದ ನೋಡುತ್ತಾರೆ.
ಅವರಿಗೆ ಅನುಮಾನ ಪರಿಹಾರವಾದರೆ ಮಾತ್ರ ಬೇರೆಯವರನ್ನು ನಂಬುತ್ತಾರೆ. ಇವರು ಎಷ್ಟು ಫ್ರೆಂಡ್ಲಿಯಾಗಿ ಇರುತ್ತಾರೋ ಅಷ್ಟೇ ರಹಸ್ಯವಾಗಿರುತ್ತಾರೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಹುಟ್ಟಿದವರು ಸ್ನೇಹಿತರ ಕಷ್ಟಗಳಿಗೆ ಮತ್ತು ಸಮಸ್ಯೆಗಳಿಗೆ ಬೇಗ ಸ್ಪಂದಿಸುತ್ತಾರೆ. ತುಂಬ ಬುದ್ಧಿವಂತಿಕೆಯವರು. ಇವರು ಹೆಚ್ಚಾಗಿ ಭಯಪಡುವುದಿಲ್ಲ. ಪ್ರೀತಿ ಪ್ರೇಮ ವಿಚಾರಗಳಲ್ಲಿ ಮತ್ತು ಸಂಬಂಧಗಳಿಗೆ ಹೆಚ್ಚು ಬೆಲೆ ಕೊಡುತ್ತಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ಹುಟ್ಟಿದವರು ಸ್ನೇಹಿತರಿಗೆ ತೊಂದರೆ ಕೊಟ್ಟರೂ ಬೇಗನೆ ಸ್ನೇಹಿತರನ್ನು ಕನ್ವಿನ್ಸ್ ಮಾಡುತ್ತಾರೆ. ತುಂಬ ಸುಂದರವಾಗಿರುತ್ತಾರೆ ಮತ್ತು ಆಕರ್ಷಣೆ ಹೊಂದಿರುತ್ತಾರೆ. ತುಂಬ ರಸಿಕರಾಗಿರುತ್ತಾರೆ. ಸುಳ್ಳು ಹೇಳುತ್ತಾರೆ, ಆದರೆ ನಟನೆ ಮಾಡುವುದಿಲ್ಲ ಮತ್ತು ಫ್ರೆಂಡ್ಸ್ ಜೊತೆ ಚಾಟ್ ಮಾಡಲು ಇಷ್ಟಪಡುತ್ತಾರೆ. ನವೆಂಬರ್ ತಿಂಗಳಿನಲ್ಲಿ ಹುಟ್ಟಿದವರು ನಂಬಿಕೆ ಉಳ್ಳಂಥವರು, ವಿಶ್ವಾಸ ಇರುವಂಥವರು. ಏನಾದರೂ ಮಾಡಬೇಕೆಂದರೆ ಅದರ ಬಗ್ಗೆ ಹೆಚ್ಚಾಗಿ ಗಮನ ವಹಿಸುತ್ತಾರೆ. ಅಷ್ಟೇ ಅಲ್ಲದೆ ಇವರು ತುಂಬ ಅಪಾಯಕಾರಿ ವ್ಯಕ್ತಿತ್ವ ಉಳ್ಳಂಥವರು. ಗಾಬರಿ ಹೆಚ್ಚಾಗಿ ಇದ್ದರೂ ಸಹ ರಹಸ್ಯಗಳನ್ನು ಹೇಳುವುದಿಲ್ಲ. ಸ್ವತಂತ್ರವಾಗಿ ಬದುಕಲು ಇಷ್ಟಪಡುತ್ತಾರೆ. ಎಲ್ಲ ತಿಂಗಳುಗಳಿಗೂ ಹೋಲಿಸಿದರೆ ಇವರ ವ್ಯಕ್ತಿತ್ವವು ಉತ್ತಮವಾಗಿರುತ್ತದೆ. ಇವರು ನೋಡಲು ಸುಂದರವಾಗಿ ಇರುತ್ತಾರೆ. ಅಲ್ಲದೆ ವಿಶ್ವಾಸ ಹೆಚ್ಚಾಗಿರುತ್ತದೆ. ಇವರು ಉದಾರವಾದಿಗಳು. ಇವರು ವಿಷಯದಲ್ಲಿ ಸ್ಪರ್ಧೆಗೆ ನಿಲ್ಲುತ್ತಾರೆ. ಇವರನ್ನು ಅರ್ಥ ಮಾಡಿಕೊಳ್ಳುವುದು ತುಂಬ ಕಷ್ಟ. ಪ್ರೀತಿಯಿಂದ ಇರುತ್ತಾರೆ, ಆದರೆ ತುಂಬ ಹರ್ಟ್ ಆಗುತ್ತಾರೆ.